ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj J P T. ಸ್ನೇಹಿತರೆ, ಈ ಒಂದು ಶಾಸ್ತ್ರ, ಈ ಒಂದು ಸಂಪ್ರದಾಯ, ಇದನ್ನೆಲ್ಲ ನಾನು ನಿಜವಾಗ್ಲೂ ನಾನು ನಂಬೋದಿಲ್ಲ. ನೀವು ಏನಾರೇ ತಿಳ್ಕೊಳ್ಳಿ, ನಾನು ಮಾತ್ರ ಈ ಒಂದು ಶಾಸ್ತ್ರ, ಆ ಜ್ಯೋತಿಷ್ಯ, ಅದು ಇದು ಆಳು ಮುಳು ಹ್ಞೂ ನಾನು ಮಾತ್ರ ನಂಬಲ್ಲ. ನಂಬೋರು ನಂಬಿ ಅವರವರ ಭಕ್ತಿಗೆ ಅವರವರ ಭಾವನೆಗೆ ಬಿಟ್ಟಂಥದ್ದು. ನಾನು ಹೇಳ್ತಕ್ಕಂಥದ್ದು, ಇಲ್ಲಿ ಒಬ್ಬರು ನಮ್ಮ ಗುಂಡ್ಲುಪೇಟೆ ತಾಲೂಕಲ್ಲಿ ಒಂದು ಮುಕ್ಕಳ್ಳಿ ಕಾಲೋನಿ ಅಂತ ಇರ್ತದೆ. ಅಲ್ಲಿ ಕೆಲವರು ಇದೇ ಒಂದು ಹೊಟ್ಟೆಪಾಡು ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಶಾಸ್ತ್ರ ಹೇಳ್ತೀನಿ, ಇವ್ರಿಗೆ ಶಾಸ್ತ್ರ ಹೇಳ್ತೀನಿ ಅಂದ್ಬಿಟ್ಟು ಹೋಗ ಬರ್ತಕ್ಕಂತಹ ಒಂದು ಗ್ರ ಗ್ರಾಹಕರನ್ನ ಅವ್ರ ಕುಂಡಿಸ್ಕೊಂಡು ನಿನಗೆ ಶಾಸ್ತ್ರ ಹೇಳ್ತೀನಿ, ಒಂದು ಹತ್ತು ರೂಪಾಯಿ ಮಡಗು, ಇಪ್ಪತ್ತು ರೂಪಾಯಿ ಮಡಗು, ಐವತ್ತು ರೂಪಾಯಿ ಮಡಗು ಅಂತಾರೆ. ನಾನು ಇದು ಇದನ್ನು ನಾನು ಸ್ವಲ್ಪ ಅಬ್ಸರ್ವ್ ಮಾಡ್ತಾಯಿದ್ದೆ, ಕುಂತ್ಕೊಂಡು ಇದನ್ನು ಒಂದು ವೀಡಿಯೋ ಮಾಡಿದ್ದೀನಿ. ಅವ್ರು ಹೇಳೋದು ಇಷ್ಟೇ ಸ್ನೇಹಿತರೆ, ಅವ್ರು ಹೇಳೋದು ಕೇಳಿ ನಾ ಅವ್ರ ಅವ್ರ ಭಾಷೆ ಹೇಗಿರುತ್ತೆ ಅಂತಂತ. ಶಾಸ್ತ್ರ ಶಾಸ್ತ್ರ ಶಾಸ್ತ್ರ, ಕಪ್ಪು ಬಟ್ಟೆ ತೊಡಬೇಡ, ನೀಕ ಬಟ್ಟೆ ದಾನ ಕೊಡಬೇಡ, ಒಂದು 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 ಗಾಳಿ, ಒಂದು ಪೀಡೆ, ಒಂದು ಪಿಚ್ಚಾತಿದ್ರೆ ಒಂದು ಗಟ್ಟಿ ಯಂತ್ರ ಮಾಡಿ ನಿನಗೆ ಬಲಗಾರಿ ಅಟ್ಟಿ ಕಟ್ಟಿಬಿಟ್ರೆ ಮುಂದೆ ಮನುಷ್ಯ ಒಳಗೆ ನಿನಗೆ ವೈರ ಆದವ ಮಠ ಬಡಬತ್ಯ ಪಕಪಕಂತರ ಅರ್ಥವಾಯ್ತೆ. ನನ್ನ ನಾನು ನಿನ್ನ ಹಣೆ ಕೇಳಿದಲ್ಲ, ಆಸ್ತಿ ಕೇಳಿದಲ್ಲ, ಬಂಗಾರ ಕೇಳಿದಲ್ಲ, ಮುರ್ತಲ ಕಬ್ಬಿಣ, ಮುರ್ತಲ ಬಂಗಾರ, ಮುರ್ತಲ ಕ ಇದ್ದರು ತಂದು ಕೊಟ್ಟುಬಿಡು, ಗಟ್ಟಿ ಯಂತ್ರ ಮಾಡಿ ನಿನಗೆ ಬಲಗೈ ಕಟ್ಟಿರ ಬಟ್ ರಟ್ಟೆ ಕಟ್ಟಿ ಬಿಟ್ಟರೆ ಮುಂದಿನ ಅಮಾವಾಸ್ಯೆ ಒಳಗೆ ನಿನಗೆ ವೈರಿ ಅಥವಾ ಮಠ ಬಡ ಬಂತೀಯ ಪಕಪಕಂತರ ಅರ್ಥವಾಯ್ತೆ. ಇದನ್ನೆಲ್ಲ ನಾನು ಇವರ ಭಾಷೆನೆಲ್ಲ ಸ್ವಲ್ಪ ಅದನ್ನು ಅಬ್ಸರ್ವ್ ಮಾಡಿ ಮಾಡಿ ಸ್ವಲ್ಪ ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ಆದರೆ ಇನ್ನೂ ನಿಧಾನದಿಂದ ಹೇಳ್ಬೋದು, ಅದರ ಸ್ವಲ್ಪ ಬಡ ಬಡ ಅಂದ್ಬಿಟ್ಟೆ. ಇವರು ಮುಕ್ಕಳ್ಳಿ ಕಾಲೋನಿ ಅಂತ ನಮ್ಮ ಗುಂಡ್ಲುಪೇಟೆ ತಾಲೂಕಲ್ಲಿ ಇರ್ತಕ್ಕಂಥವ್ರು. ಇವರು ಬರೀ ದಿನನಿತ್ಯ ಇದೇ ಅವ್ರನ್ನ ಇವ್ರನ್ನ ಶಾಸ್ತ್ರ ಹೇಳ್ತೀನಿ ಅಂತ ಹೇಳ್ಬಾರ್ದು. ಸಾಯಂಕಾಲ ಆದ್ರೆ ಒಂದು ಪೆಗ್ಗು, ಒಂದು ಕ್ವಾಟ್ರು, ಒಂದು ಬಿರಿಯಾನಿ ಅಂದ್ಬಿಟ್ಟು ತಿನ್ಕೊಂಡು ಹೋಗೋದು, ಬರೀ ಇದೇ ಕೆಲಸ. ಇಂಥ ಡೊಂಗಿ ಶಾಸ್ತ್ರಗಳನ್ನು ನಂಬೇಡಿ ಅಂತಕ್ಕಂಥದ್ದು ನನ್ನ ಮನವಿ. ನಂಬಿ ದೊಡ್ಡ ದೊಡ್ಡ ಶಾಸ್ತ್ರಗಳು ಅವರು ವೇದ ಉಪನಿಷತ್ತು ಅದು ಇದು ಪಾಪ ಓದಿರ್ಕೊಂಡು ಓದ್ಕೊಂಡು ಅವ್ರ ಪಾಪ ಅವರ ಒಂದು ಒಂದು ಕ್ರಮಬದ್ಧವಾಗಿ ಶಾಸ್ತ್ರವನ್ನು ಅವರು ಪಠಣ ಮಾಡಿರ್ತಾರೆ. ಅದು ನಿಜ ಒಪ್ಕೊಳ್ಳೋಣ. ಅದು ಅದು ಅವರವರ ನಾನು ಹೇಳ್ದ್ನಲ್ಲ, ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ, ಅವರವರ ಸಮ್ ಅದಕ್ಕೆ ಬಿಟ್ಟಂಥದ್ದು. ನಾನು ಮಾತ್ರ ಈ ಒಂದು ಶಾಸ್ತ್ರ ಇದು ನಾನು ಯಾವತ್ತೂ ಕೂಡ ನಂಬಲ್ಲ. ಅನ್ಬೋದು, ನೀ ಶಾಸ್ತ್ರದ ನೀ ಮದುವೆ ಆಗ್ಬಿಟ್ಟೆ, ಹಂಗೆ ಹಿಂಗೆ ಒಂದು ಜ್ಯೋತಿಷ್ಯ ಅದು ಇದು ಕೇಳಬೇಕು ಅಂತ. ಕೆಲವರು ಅಂತಾರೆ ಬಲಮೂಲಾಗ ಹೇಳ್ಬೇಕು, ಎಡಮೂಲಾಗ ಹೇಳ್ಬಾರ್ದು ಅಂತಾರೆ. ನೈ ನಾನು ಹೆಂಗಾರೆ ಹೇಳ್ತೀನಪ್ಪ, ದಿಕ್ಕಪಾಲಾಗಿ ಹೇಳ್ತೀನಿ. ಕೊತ್ತಿ ಆಗ ಅಡ್ಡ ಬತ್ತು ಹಿಂಗೆ ಬತ್ತು ಅಂತಾರೆ, ಸುಮ್ಮನೆ ಡೈರೆಕ್ಟ್ ನಾನು ಹೋಗ್ತೀನಪ್ಪ, ನನಗೇನಾಗಬೇಕು ಏನದು? ಅದೆಲ್ಲ ಮೂಢನಂಬಿಕೆ. ಈ ಮೂಢನಂಬಿಕೆ, ಈ ಕಂದಾಚಾರನ ಹೊರಗಡೆ ಬಂದು ವಾಸ್ತವಿಕತೆ ವೈಜ್ಞಾನಿಕವಾಗಿ ತಾವು ಆಲೋಚನೆ ಮಾಡಿ ಅಂತ ಹೇಳ್ತಾ ಈ ಒಂದು ಸಾಯಂಕಾಲದ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ನನ್ನ ಮಾತಲ್ಲಿ ಏನಾದ್ರು ಲೋಪದೋಷಗಳಿದ್ದರೆ ದಯವಿಟ್ಟು ನನ್ನನ್ನು ಮನ್ನಿಸಿ, ಒಂದು ತಪ್ಪು ನೆಪ್ಪು ಇದ್ದರೆ ಅದನ್ನು ಮನ್ನಿಸಿ. ಇದು ವೈಜ್ಞಾನಿಕವಾಗಿ ಹೇಳ್ತಕ್ಕಂತಹ ಒಂದು ಮಾತು. ತಮ್ಮೆಲ್ಲರಿಗೂ ವಂದಿಸ್ತಾ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.
మామని కూడా కోలాడుతాను. నాకు ఇస్తాను కదా, నేను దొంగ దొంగ పెడతాను, నాకు ఇస్తాను కదా.
మర్యాద కొడుతుంది, మర్యాద ఏం చేయలే ನಾನು.
ఆ వ్యక్తి, ఆ నేను వ్యక్తి, వీళ్ళిద్దరూ ఉండలే. ప్రీతి అబ్బా ప్రీతి మామని అంతేనా? మామని ప్రీతి.
మామని పిలిచి మామని పిలిచి ఇద్దరు ఉండలే. మామని పిలిచి ఇద్దరు ఉండలే. దేవుడి కంటే వాళ్ళు తీర్థం ఇద్దరు ఉండలే.
నువ్వు రాజకుమార్ పిలుచుకోపోయి నాకు తీర్థాన్ని వాళ్ళని రూపాయలు ఎట్లయినా వాళ్ళు పిలుచుకోపోయి నువ్వు రాజ్కుమార్ పిలుచుకోవాలి.
దొంగలు వాళ్ళు దేవుడిని పిలిచి కొనుక్కొని ఇది కొనుక్కొని అమ్మ సింబ వచ్చి అమ్మ సింబ వచ్చి వచ్చి వస్తుంది.
యాత్ర అమ్మస్వామి అడిగినప్ప
అమ్మ సింబా సింబా వాళ్ళిద్దరు ఉండలే సింబా ఇద్దరు ఉండలే సింబా. ఆ ప్రేమ రెండు కోట్లు వాళ్ళు కూడా రెండు కోట్లు నాలుగు కోట్లు
మామ తీసుకుని తీయలే నాను
అన్నాకు అన్నాకు తెల్లే అన్నాకు తెల్లే నాలుగు కోట్లు ఈ కూడా వచ్చి రెండు కోట్లు.
తీయలే నాను అట్టుకోవాలి తీయలే. దానికి పిచ్చోడు కూడా నానే మాట్లాడదాం. ఆడు కూడా పిచ్చోడు కూడా వాడు మాది కూడా
వీడ వీడ మన
ఏదో అంతే కదా.
వడ్డోడు
నీకు ఆ వడ్డోడికి గిట్టి
ఏం.